ರಾಜ್ಯ ಸಂಧಾನದಲ್ಲಿ ಬಗೆಹರಿದ ಪ್ರಕರಣವನ್ನು ಎಫ್ಐಆರ್ ಮಾಡುವ ಮೂಲಕ ಗೊಂದಲವನ್ನು ಸೃಷ್ಟಿ ಮಾಡಿದ ವಿದ್ಯಾಗಿರಿ ಪೊಲೀಸರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಕರ್ನಾಟಕ ಭೀಮಸೇನೆ ಸಮಿತಿ ಮುಖಂಡರುಗಳು ಪೊಲೀಸ್ ಆಯುಕ್ತರಿಗೆ ಮನವಿ ನೀಡಿದ್ದಾರೆ. ಮಾರ್ಚ್ ಒಂಬತ್ತರಂದು ನಡೆದ ಘಟನೆ ಇದಾಗಿದ್ದು, ಲಾರಿ ಡ್ರೈವರ್ ಶ್ರೀಕಾಂತ್ ಮಾರುತಿ ಆಸ್ಮಟ್ಟಿ ವೇಗವಾಗಿ ಲಾರಿ ಚಲಾಯಿಸಿಕೊಂಡು ಉದ್ದೇಶಪೂರ್ವಕವಾಗಿ ಮಂಜುನಾಥ್ ಹಿರೇಮನಿಯವರನ್ನ ಕೊಲೆ ಮಾಡಲು ಪ್ರಯತ್ನಿಸಿದ. ಅದನ್ನ ನೋಡಿದ ಸ್ಥಳೀಯರು ಇಬ್ಬರಿಗೂ ಬುದ್ಧಿವಾದ ಹೇಳಿ ಕಳಿಸಿದರು. ಪೊಲೀಸ್ ಸ್ಟೇಷನ್ನಲ್ಲಿ ಕೂಡ ಸಮಾಜದ ಮುಖಂಡರುಗಳು ಬುದ್ಧಿ ಹೇಳಿ ಕಳಿಸಲಾಗಿಯೂ ಕೂಡ ಉದ್ದೇಶಪೂರ್ವಕವಾಗಿ ಮಂಜುನಾಥ್ ಹಿರೇಮನಿ ಹಾಗೂ ಇತರರ ಮೇಲೆ ಎಫ್ಐಆರ್ ಮಾಡಿರುವ ಕ್ರಮ ಸರಿಯಾದದ್ದಲ್ಲ. ರಾಜಕೀಯ ಒತ್ತಡಕ್ಕೆ ಪೊಲೀಸರು ಈ ಎಫ್ಐಆರ್ ದಾಖಲು ಮಾಡಿದ್ದಾರೆಂದು ಕರ್ನಾಟಕ ಭೀಮಸೇನೆ ಸಮಿತಿ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಎಂಡಿ ಭೋಜರಾಜ್ ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುನಾಥ್ ಹಳಿಯಾಳ್, ಭೋವಿ ಸಮಾಜದ ಧಾರವಾಡ ಜಿಲ್ಲಾ ಉಪಾಧ್ಯಕ್ಷರು, ಚನ್ನು ಪೂಜಾರ್, ಧಾರವಾಡ ಜಿಲ್ಲಾ ಯುವ ಘಟಕ ಅಧ್ಯಕ್ಷರು, ಸತೀಶ್ ಸರ್ಜಾಪುರ್ ಅಧ್ಯಕ್ಷರು ಉತ್ತರ ಕರ್ನಾಟಕ, ಶ್ರೀನಿವಾಸ್ ಅವರೊಳ್ಳಿ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಪರಶುರಾಮ್ ಹಿರೇಮನಿ, ಯಲ್ಲಪ್ಪ ಹಿರೇಮನಿ, ಶಾಂತವ್ವ ವಡ್ಡರ್, ಕಸ್ತೂರಿ ಹಿರೇಮನಿ, ಚಂದ್ರವ್ವ ಹಿರೇಮನಿ, ಮಲ್ಲವ್ವ ವಡ್ಡರ್ ಮತ್ತು ಇತ್ಯಾದಿ ಗುರು ಹಿರಿಯರು ಮತ್ತು ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು.
ಈ ಥರ ಕೇಸ್ಗಳನ್ನು ಕೊಡಕ್ಕೆ ಹೋದ್ರು ಸಹಿತ ಇವತ್ತು ಮಂಜುನಾಥ್ ಹಿರೇಮನಿ ಮೇಲೆ ಒಂದು ಆಕ್ಸಿಡೆಂಟ್ ಪ್ರಕರಣ ಮಾಡ್ಲಿಕ್ಕೆ ಬಂದು ಕಾಸ ವಾಪಸ್ ಮತ್ತು ಅದು ಸಾಯಂಕಾಲ ಎಲ್ಲ ಸಮಾಜದವರು ಕೂಡಿ, ಎಲ್ಲ ಸಮಾಜದ ಹಿರಿಯರು ಕೂಡಿ ಆ ಒಂದು ಪ್ರಕರಣವನ್ನು ಅದು ಎಲ್ಲೋ ಒಂದು ಕಡೆ ಸಮಾಜದ ಯುವಕನಾಗಿದ್ದರಿಂದ ಆ ಮನುಷ್ಯನಿಗೆ ಒಳ್ಳೆ ಇದನ್ನ ಕೇಸು ಗೀಸು ಏನು ಬೇಡ ಅಂತೇಳಿ ಎಲ್ಲರೂ ಕೂಡಿ ಒಂದು ಸಾಂತ್ವನ ಮಾಡಿ, ಅದು ಶಾಂತಿ ಸಭೆ ಮಾಡಿ ಆ ಒಂದು ಕೇಸನ್ನು ಯಾವುದೇ ರೀತಿಯಿಂದ ದಾಖಲಾಗದ ರೀತಿಯಲ್ಲಿ ಹಿರಿಯರೆಲ್ಲ ಬಗೆಹರಿಸಿರ್ತಾರೆ. ಆದರೆ ರಾತ್ರಿ ಹನ್ನೆರಡು ಗಂಟೆಗೆ ಇಷ್ಟೆಲ್ಲ ಆಗಿ ಸಮಾಜದವರು ಕೂಡ ಇದನ್ನು ಬಗೆಹರಿಸಿ ಮನೆ ಕಳಿಸುವಂಥ ವ್ಯವಸ್ಥೆ ಮಾಡಿದ ನಂತರ ರಾತ್ರಿ ಹನ್ನೆರಡು ಗಂಟೆಗೆ ಉದ್ದೇಶಪೂರ್ವಕವಾಗಿ ಏನು ವಿದ್ಯಾಗಿರಿ ಪೊಲೀಸ್ ಠಾಣೆಯ ಸಿ ಪಿ ಐ ಆಗಿರ್ತಕ್ಕಂಥ ಏನ್ರಿ ಹೆಸರು, ಸಂಗಮೇಶ್ ಗಡಿನಾಳ್, ದಿಡಿನಾಳಲ್ಲ,
ಇಲ್ದಲ್ಲಿ ಅಪರಾಧ ಹೊರಿಸಿ ಅವ್ರಿಗೆ ಭಾಳ ಟಾರ್ಚರ್ ಕೊಡ್ತಾ ಇದ್ದಾರೆ. ಮತ್ತು ಅವ್ರ ಮೇಲೆ ಇಲ್ದಲ್ಲಿ ಕ ಪ್ರಮಾಣ ಪ ಇದನ್ನು ಮಾಡಬೇಕಂತ ಮಾಡತ್ತಾರೆ ರೀ.
ಅವ್ರನ್ನ ತುಳಿಯುವಂಥ ಕೆಲಸ ಮಾಡೋದು,
ಮೇಲಿದ್ದವರು ಕೆಲಸ ಮಾಡ್ತಿದ್ದಾರೆ.
ಮತ್ತು ಕಂಪ್ಲೇಂಟ್ ಕೊಡಕ್ಕೆ ಹೋದರೂ ಅವ್ರು ಕಂಪ್ಲೇಂಟ್ ತೊಗೋತಾ ಇಲ್ಲ, ನಾ ಮಾಡಲ್ಲ ಎಫ್ ಐ ಆರ್ ಅಂತ ಹೇಳ್ತಾರೆ.
ಅವ್ರ ವಿರುದ್ಧ ಕ್ರಮ ತಗೋಬೇಕು.
ಮತ್ತು ಅವ್ರು ಎಷ್ಟು ನಿಯತ್ತಾಗಿ ನಡ್ಕೊಂಡ್ರು ಅವ್ರಿಗೆ ಇಲ್ದಲ್ಲಿ ಅಪರಾಧ ಹೊರಿಸ್ತಿದ್ದಾರೆ ರೀ. ಮತ್ತು ಅದನ್ನು ನೀವು ಸರಿಯಾಗಿ ಕಾನೂನು ಇದನ್ನು ಮಾಡ್ಬೇಕಂತ ಹೇಳಿ ಸೂಕ್ತ
ಅವ್ರ ಮೇಲೆ ಒಂದು ಸೂಕ್ತ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ
ಸೂಕ್ತ ನ್ಯಾಯ
ನ್ಯಾಯ
ಮಾಡಬೇಕು.
ಕೊಡಿಸ್ಬೇಕು. ನಾಲ್ಕು ಸಲ ಹೋದ್ರೂ ಎಫ್ ಆರ್ ಮಾಡಿಲ್ಲ ಅವರು.
ಎಫ್ I R ಮಾಡಿಲ್ಲ ರೀ.
ಎಫ್ ಆರ್ ಮಾಡಿಲ್ಲ.
ಎಫ್ ಆರ್ ಮಾಡಿಲ್ಲ ಅವರು ನಾಲ್ಕು ಸಲ.
ಮತ್ತೆ ನಾಲ್ಕು ಸಲ ಅಡ್ಡಾಡ್ರು ಅವ್ರು ಕಂಪ್ಲೇಂಟ್ ತಗೋದಿಲ್ಲ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ.
ಹಾಂ, ಅವರು ಬೇಡ ಬೇಡ ನಮಗೆ ಇಲ್ಲಿ ನಾವು ಎಫ್ ಆರ್ ತೊಗೊಂಗಿಲ್ಲ, ನಿಮ್ಮನ್ನ ಯಾರು ಬಾ ಅಂದಿದ್ದಾರೆ ಇಲ್ಲಿ?
ಬೇಡ ನಮಗೆ ಇಲ್ಲಿ ಇಲ್ಲಾಕ ಹೋಗಬೇಡ ನೀವು ಅಂತ ಹೇಳಿ ಇದನ್ನು ಮಾಡ್ತಾರೆ.
ಹಾಂ, ಅವರು ಕೇಸ್ ಮಾಡಿದ್ದಾರೆ, ನೀವು ಕೇಸ್ ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ಏನೂ ಇಲ್ಲ, ಹಾಂ ಇಲ್ಲಿ ಬರಕ್ಕೆ ನಾವು ಹೋಗ್ಬೇಡ್ರಿ ಅಂತ ಹೇಳಿದರು.
ಹ್ಮ್
ಆಮೇಲೆ ಒಬ್ಬರು ರಾಜಕಾರಣದಲ್ಲಿ ಇದ್ದವರು ಬಂದ ಕೂಡ್ಲೇನ ಅದು ನಮ್ಮದು ಕೇಸು ತೊಗೊಂಡ್ರು ಅವರು.
ಹ್ಮ್
ತೊಗೊಂಡ್ಮೇಲೆ ಅಪೋದು ಅವತ್ತು ಎಫ್ ಆರ್ ಮಾಡಿದ್ದಾರೆ ನಮ್ಮದು. ಇವತ್ತು ಸರ ಎಲ್ಲ ಕೂಡೇನ ಬಂದಿದ್ದಾರೆ.
ಈಗ ಹಲ್ಲೆ ಆಗಿದ್ದು.